ನಮಸ್ತೆ ರೈತ ಬಂದವರೇ, ನನ್ನ ಹೆಸರು ಚೇತನ್ ಅಂತ ಹೇಳಿ. ಇವತ್ತು ಶಿಕಾರಿಪುರ ತಾಲೂಕು ಯಾವುದು ಹೋತ್ನಕಟ್ಟೆಯ ಗ್ರಾಮದಲ್ಲಿದ್ದೀವಿ. ಹೋತ್ನಕಟ್ಟೆಯಲ್ಲಿ ವಿಶ್ವ ಅನ್ನೋರು ಶುಂಠಿ ಪ್ಲಾಟಲ್ಲಿದ್ದೀವಿ. ಶುಂಠಿಯಲ್ಲೇ ಅತಿ ಭಯಾನಕ ರೋಗ ಆದಂಥ ಬಾಡ್ಗೊಳೆ, ಕೆಲವು ಕಡೆ ಹಸಿರುಗೊಳೆ ಅಂತಾರೆ, ಇನ್ನು ಕೆಲವು ಕಡೆ ಮಹಾಕಾಳಿ ಅಂತ ಹೇಳ್ತಾರೆ, ಹಲವಾರು ಹೆಸರಿಂದ ಕರೀತಾರೆ ಇದನ್ನು. ಬಟ್ ಇದಕ್ಕೆ ಏನಂದರೆ ರೈತರು ಕಾನ್ಫಿಡೆನ್ಸ್ ಏನಿದೆ ಅಂದರೆ, ಇದಕ್ಕೆ ಒಂದು ಸತಿ ಬಾಡ್ಗೊಳೆ ಬಂದ ಮೇಲೆ ಯಾವುದೇ ಕಾರಣಕ್ಕೂ ಶುಂಠಿ ನಿಲ್ಲಲ್ಲ ಅಥವಾ ಶುಂಠಿ ಪ್ಲಾಟ್ ವಾಶೌಟ್ ಆಗುತ್ತೆ ಅನ್ನೋ ಒಂದು ಕಲ್ಪನೆಯಲ್ಲಿ ಇರ್ತಾರೆ. ಆದರೆ ನಮ್ಮ ಕೆರನ್ ತಂತ್ರಜ್ಞಾನದಲ್ಲಿ ಕೆಲವು ಒಂದು ಉತ್ಪನ್ನಗಳನ್ನು ಅಥವಾ ಕೆಲವೊಂದು ಪ್ರಾಡಕ್ಟ್ಗಳನ್ನು ನಾವು ವಿಶ್ವ ಅವರಿಗೆ ಕೊಟ್ಟಿದ್ವಿ. ಅವ್ರನ್ನೇ ಕೇಳೋಣ, ನಮ್ಮ ಮೆಡಿಷನ್ನು ಏನು ರಿಕವರಿ ಮಾಡಿದೆ ಅವ್ರ ಪ್ಲಾಟು ಅಥವಾ ಅವ್ರ ಭರವಸೆ ಏನಿದೆ ಅವರ ಮಾತಲ್ಲೇ ಕೇಳೋಣ. ನಮಸ್ತೆ ಸರ್.
ನಮಸ್ತೆ, ನಮ್ಮ ಹೆಸರು ವಿಶ್ವ ಅಂತ.
ನಿಮ್ಮ ಹೆಸರು? ಹಾಂ
ಅದೇ ನಮಗೆ ಯೂಟ್ಯೂಬಲ್ಲಿ ನೋಡಿದ್ವಿ, ನಮ್ಮ ಶುಂಠಿ ಒಂದು 20 ಕಡೆ ಬಾಡ್ಗೊಳೆ ಬಿದ್ದಿತ್ತು.
ಹಾಂ ಹಾಂ
ಯೂಟ್ಯೂಬಲ್ಲಿ ನಂಬರ್ ತಗೊಂಡು ಚೇತು ಅವರಿಗೆ ಇದು ಮಾಡಿದ್ವಿ.
ಹಾಂ
ಫೋನ್ ಮಾಡಿದ್ಮೇಲೆ ಬಂದುಬಿಟ್ಟು ನೋಡಿಬಿಟ್ಟು ಔಷಧಿ ಎಲ್ಲ ಕೊಟ್ಟರು.
ಹಾಂ
ಔಷಧಿ ಎಲ್ಲ ಕೊಟ್ಬಿಟ್ಟು ನಾವು ಒಂದು ಅರ್ಬಾಸು 1 ಲೀಟ್ರು ಬ್ಯಾರ್ಲಿಗೆ, ಒಂದು M45 ಅರ್ಧ KG, ಬ್ಯಾಟ್ರಿ ನಾಶಕ 100 ಗ್ರಾಮು, 5 KG ಮಜ್ಜಿಗೆ 5 ಲೀಟ್ರು, ಗೋಮಂತ್ರ 5 ಲೀಟ್ರು ಹಾಕಿಬಿಟ್ಟು ಹೊಡೆದ್ವಿ.
ಹಾಂ ಹ್ಞೂ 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 ಹ್ಞೂ
ಭಾಳ ಕಡೆ ಬಿದ್ದಿದ್ದು, ನಾವು ಪ್ಲ್ಯಾಟ್ ಬೇಡ ಅಂತ ಹೇಳಿ ಬಿಟ್ಟೋಗೋಣ ಅಂತ ಮಾಡಿದ್ವಿ.
ಹ್ಞೂ
ಹಾಗೆ ಯೂಟ್ಯೂಬಲ್ಲಿ ಎಲ್ಲ ನೋಡಿ ನಮ್ಮ ಫ್ರೆಂಡೆಲ್ಲ ಇದು ಹೇಳಿದ್ಮೇಲೆ ಹೊಡೆದ್ವಿ.
ಹ್ಞೂ
ಚೆನ್ನಾಗಿದೆ. ಒನ್ ಟೈಮ್ ಹೊಡೆದ್ಮೇಲೆ ನಿಂತಿಲ್ತು, ಇನ್ನೊಂದು ಸಲ ಮತ್ತೆ ಒಂದು ಬುಡ ಕಾಣಂಗೆ ಕಾಣ್ತು, ಮತ್ತೊಂದು ಟೈಮ್ ಹೊಡೆದ್ಮೇಲೆ ಫುಲ್ ನಿಂತಿದೆ. ನಮಗೆ ಪ್ಲಾಟ್ ಚೆನ್ನಾಗಿದೆ, 7 ತಿಂಗಳಾಗಿದೆ ಪ್ಲಾಟಿಗೆ, ಚೆನ್ನಾಗಿದೆ.
ಹ್ಞೂ
ಇನ್ನು ಗ್ರೀನ್ ಎಲ್ಲ ಇದೆ, ಚೆನ್ನಾಗಿದೆ.
ಟೋಟಲ್ ಎಷ್ಟು ಕ್ವಿಂಟಲ್ ಇದೆ ಇದು?
ಟೋಟಲ್ಲು ಒಂದು 2.25 ಎಕರೆ, ಒಂದು 25 ಕ್ವಿಂಟಲ್ ಇದೆ ಶುಂಠಿ, 25 ಕ್ವಿಂಟಲ್ ಇದೆ.
25 ಕ್ವಿಂಟಲ್ ಇದೆ. ಹಾಂ, ನಮ್ಮ ಮೆಡಿಸಿನ್ ಹೊಡೆದ ಮೇಲೆ ನಿಮಗೆ ರೋಗ ನಿಂತಿದೆ.
ಬೆಳೆ ರೋಗ ನಿಂತಿದೆ. ಮತ್ತು ನಾವೀಗ ರೋಗ ಎಲ್ಲ ನಿಂತು ಅದೆಲ್ಲ ಬೇಡ ಅಂತ ಹೇಳಿಬಿಟ್ಟು ಮತ್ತು ಇಂಪ್ರೂವ್ಮೆಂಟಿಗೆ ಗೆಡ್ಡೆ ಇದೆ ಸೈಜ್ ಬರೋಕ್ಕೆ ಇಂಪ್ರೂವ್ಮೆಂಟಿಗೆ ಅಂತ ಮತ್ತೆ ಔಷಧಿ ತಗೊಳೋಣ ಅಂತ ಮಾಡಿದ್ವಿ.
ಹಾಂ, ಇದ್ರ ಬಗ್ಗೆ ಸಂತೃಪ್ತಿ ಇದೆ.
ತೃಪ್ತಿ ಇದೆ, ಈಗ ಚೆನ್ನಾಗಿ ಬಂದಿದೆ.
ಹಾಂ, ಇದ್ರ ಬಗ್ಗೆ.
ನಾವು ನಮ್ಮ ಫ್ರೆಂಡಿಗೆಲ್ಲ ಹೇಳಿ, ಇನ್ನೊಂದು ಪಕ್ಕದಲ್ಲಿ ನಮ್ಮ ಫ್ರೆಂಡಿನ ಇನ್ನೊಂದು ಅರ್ಧ ಎಕರೆ ಪ್ಲಾಟ್ ಇತ್ತು, ಅವನಿಗೆಲ್ಲ ಹೇಳಿ ಹೊಡ್ಸಿದ್ವಿ. ಅವ್ನು ನೆಕ್ಸ್ಟು ಅದೇ ಬೇಕು ಅಂತ ಕೇಳ್ತಿದ್ದಾನೆ.
ಹಾಂ, ಹ್ಞೂ, ಓಕೆ, ನಮಸ್ತೆ.
ಚೆನ್ನಾಗಿ ಬಂದಿದೆ.
ಹಾಂ ಸರ್, ನಿಮ್ಮ ಹೆಸರು?
ನಮಸ್ತೆ.
ಮಂಜು ಭೂತನಕಟ್ಟೆ.
ಹಾಂ ಹಾಂ
ನಾವೇ ಔಷಧಿ ಹೊಡೆದಿದ್ದು, ಆದರೂ ಚೆನ್ನಾಗಿದೆ, ಏನು ಪರವಾಗಿಲ್ಲ.
ಹಾಂ
ಒಟ್ಟು ನಮ್ಮ ಪ್ಲಾಟು ಬೇರೆದು ಹ್ಯಾಂಗೆ ಗೊತ್ತಿಲ್ಲ, ನಮ್ಮ ಪ್ಲಾಟ್ ಮಾತ್ರ ನಮಗೆ ಮನ್ಸಿಗೆ ಬಂದಿದೆ.
ಕೂಲಿ ಬಂದಿದ್ದೀವಿ ನಾವು ಅವ್ರದ್ದು.
ಹಾಂ
ನಾವು ಅವ್ರದ್ದೇ ಕೆಲಸ ಮಾಡ್ತಾ ಇರ್ತೇವೆ, ಆದರೂ ಚೆನ್ನಾಗಿದೆ.
ಹಾಂ ಹಾಂ, ಈ ಬಾಡುಗಳ ಬಗ್ಗೆ ಏನು ಹೇಳ್ತೀರಿ ನೀವು?
ಬಾಡುಗಳ ಬಗ್ಗೆ ಅದೇ ಪ್ರೇ ಮಾಡಿದ್ವಿ.
ಹಾಂ,
ಫಸ್ಟಿಗೆ ಹೊಡೆದ್ವಿ, ಒಂದು ಲೆಕ್ಕಕ್ಕೆ ಬಂತು.
ಹ್ಞೂ,
ಎರಡನೇ ಸರಿ ಹೊಡೆದ್ವಿ, ಕಂಟ್ರೋಲ್ ಆಗಿದೆ, ಪೂರ್ತಿ ಕಂಟ್ರೋಲ್ ಆಗಿದೆ.
ಪೂರ್ತಿ ಕಂಟ್ರೋಲ್ ಆಗಿದೆ. ಹಾಂ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೆಡಿಸಿನ್ ಬಗ್ಗೆ?
ಮೆಡಿಸನ್ ಬಗ್ಗೆ ನಮಗೆ ಚೆನ್ನಾಗಿ ಬಂದಿದೆ ಅಂತ ಇಷ್ಟಪಡ್ತೇವೆ.
ಇಷ್ಟಪಡ್ತೀರಿ. ಹಾಗೆ ಮತ್ತೆ ನಮಸ್ತೆ ಸರ್, ನಿಮ್ಮ ಹೆಸರು?
ಪ್ರಶಾಂತ ಸರ್.
ಹಾಂ, ನೀವು ಬಳಕೆ ಮಾಡಿರಂತ ಕೇಳ್ಪಟ್ಟಿವಿ. ಹಾಂ ಹಾಂ.
ಹೌದು ಸರ್, ನಾವು ಹರ್ಬಸು ಬಳಕೆ ಮಾಡಿದ್ದೇವೆ. ನಮ್ಮದು ಅರ್ಧ ಎಕರೆ ಹಾಕಿದ್ದೀವಿ ನಾವು.